ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರತಿ ಪೋಷಕರು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂಥ ಸ್ಟೋರಿ. ಎಷ್ಟು ದಿನಗಳ ಕಾಲ ಇಂತಹ ಘಟನೆಯನ್ನ ದೂರದ ಉತ್ತರ ಪ್ರದೇಶದಲ್ಲೋ ಬಿಹಾರದಲ್ಲೋ ಅಥವಾ ನಾರ್ತ್ ಭಾಗದ ಒಂದಷ್ಟು ರಾಜ್ಯದಲ್ಲಿ ಗಮನಿಸ್ತಾ ಇದ್ವಿ. ನಮ್ಮ ರಾಜ್ಯದಲ್ಲಿ ಇಂಥ ಘಟನೆ ನಡೆದಿಲ್ಲ ಅಂತಲ್ಲ, ನಡೆದಿತ್ತು, ಆದರೆ ತೀರಾ ತೀರಾ ಅಪರೂಪ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕಾನೂನಿನ ಭಯ ಕಡಿಮೆ ಆಗ್ತಿದೆಯಾ ಅಥವಾ ಪೊಲೀಸರ ಬಗ್ಗೆ ಇರುವಂತಹ ಆತಂಕವೇ ಇಲ್ವಾ? ಇಂತಹ ಎಲ್ಲ ಪ್ರಶ್ನೆಯೂ ಕೂಡ ಮೂಡುತ್ತೆ. ಬಂಧುಗಳೇ, ತುಮಕೂರಿನಲ್ಲಿ ಇಡೀ ರಾಜ್ಯವೇ ಖಂಡಿಸುವಂತ ಅತ್ಯಂತ ಘೋರ ಘಟನೆ ನಡೆದು ಹೋಗ್ಬಿಟ್ಟಿದೆ. ಕೇವಲ ವರ್ಷದ ಬಾಲಕಿ ಮನೆ ಮುಂದೆ ಕುಂಟೆಬಿಲ್ಲೆ ಆಟಾಡ್ತಿರ್ತಾಳೆ. ಆ ಬಾಲಕಿಯನ್ನ ಎಳೆದೊಯ್ದು ಇಪ್ಪತ್ಮೂರು ವರ್ಷದ ಯುವಕ ತನಗೆ ಬೇಕಾದ ಹಾಗೆ ಆ ಬಾಲಕಿಯನ್ನ ಬಳಸ್ಕೊಂಡಿದ್ದಾನೆ. ಆ ಪದವನ್ನು ನಾನಿಲ್ಲಿ ಬಳಸೋದಿಲ್ಲ, ನೀವು ಬಹಳ ಚೆನ್ನಾಗಿ ಅರ್ಥ ಆಗತ್ತೆ ಯಾವ ರೀತಿಯಾಗಿ ಆತ ಬಳಸ್ಕೊಂಡಿದ್ದಾನೆ ಅಂತ. ಬಾಲಕಿ ಅಂದ್ರೆ ಹೆಚ್ಚು ಕಡಿಮೆ ಐದೂವರೆಯಿಂದ ಆರು ವರ್ಷ ವಯಸ್ಸಿರುತ್ತೆ. ಆ ಆರು ವರ್ಷದ ಬಾಲಕಿಯನ್ನ ಆ ರೀತಿಯಾಗಿ ಬಳಸ್ಕೊಳ್ಳೋದಿಕ್ಕೆ ಆ ಯುವಕನಿಗೆ ಅದು ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಮತ್ತೊಂದು ಕಡೆಯಿಂದ ಆ ಬಾಲಕಿ ಅದು ಎಂತಹ ಚಿತ್ರಹಿಂಸೆಯನ್ನ ಆ ಸಂದರ್ಭದಲ್ಲಿ ಅನುಭವಿಸಿದ್ಲೋ ಗೊತ್ತಿಲ್ಲ. ಒಂದು ವೇಳೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಇಡೀ ದಿನ ಸುದ್ದಿ ಪ್ರಸಾರ ಆಗಬೇಕಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಾಜಕೀಯ ಮುಖಂಡರು ಧ್ವನಿ ಎತ್ತಬೇಕಾಗಿತ್ತು. ಆದರೆ ದುರಂತ ಅಂದ್ರೆ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ, ನಮ್ಮ ರಾಜಕೀಯ ಮುಖಂಡರಿಗೆ ಈ ಧರ್ಮ ದಂಗಲ್, ಧರ್ಮ ಜಟಾಪಟಿ ಇದೇ ಜಾಸ್ತಿ ಆಗಿ ಹೋಗಿದೆ. ಅವರಿಗೆ ಜನರ ಬದುಕಿಗಿಂತ ಅಥವಾ ಜನರ ಜೀವನದ ವಿಚಾರಗಳಿಗಿಂತ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚುವಂತ ಸುದ್ದಿಯೇ ಖುಷಿ ಕೊಡುತ್ತೆ ನೋಡಿ. ಹೀಗಾಗಿ ರಾಜಕೀಯ ಮುಖಂಡರು ಅಲ್ಲೇ ಇರ್ತಾರೆ, ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಅಲ್ಲೇ ಇರ್ತವೆ. ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾರೂ ಕೂಡ ಧ್ವನಿ ಎತ್ತೋದಿಲ್ಲ. ಅಟ್ಲೀಸ್ಟ್ ಇಂತಹ ಸುದ್ದಿಯನ್ನು ಹೆಚ್ಚೆಚ್ಚು ಪ್ರಸಾರ ಮಾಡೋದ್ರಿಂದ ಇಂತಹ ಘಟನೆಗಳ ಸಂಖ್ಯೆ ಕಡಿಮೆ ಆಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ಘಟನೆಯ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಘಟನೆ ನಡೆದಿದ್ದು ತುಮಕೂರು ಜಿಲ್ಲೆಯ ಕೊರಟಗೆರೆ ಭಾಗದಲ್ಲಿ. ಆ ಯುವಕ ಆತನನ್ನ ನೀಚ ಪಾಪಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪವನ್ ಅಂತ ಆತನ ಹೆಸರು. ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ವರ್ಷದ ಆಸುಪಾಸು, ಮೂಲತಃ ಮಧುಗಿರಿಯವನು. ಏನ್ ಕೆಲಸ ಮಾಡ್ಕೊಂಡಿದ್ನೋ ಗೊತ್ತಿಲ್ಲ, ಆದ್ರೆ ಕುಡಿದ ಅಮಲ್ನಲ್ಲಿ, ಕುಡಿದ ಮತ್ತಿನಲ್ಲಿ ಇದ್ನಂತೆ. ಈ ಆಲ್ಕೋಹಾಲ್ ಕನ್ಸಂಪ್ಷನ್, ಡ್ರಗ್ಸ್ ಅನ್ನೋದು ಮನುಷ್ಯನನ್ನ ಯಾವ ರೀತಿ ರಾಕ್ಷಸನ್ನಾಗಿ ಮಾಡುತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಈ ಕಾರಣಕ್ಕಾಗಿ ಹಿರಿಯರು ಹೇಳೋದು, ಈ ಆಲ್ಕೋಹಾಲ್ನಿಂದ, ಡ್ರಗ್ಸ್ನಿಂದ ಆದಷ್ಟು ದೂರ ಇರಿ ಅಂತ. ಈ ಆಲ್ಕೋಹಾಲ್ ನಶೆ, ಡ್ರಗ್ಸ್ ನಶೆ ಮನುಷ್ಯನನ್ನ ಯಾವ ಹಂತಕ್ಕೆ ಬೇಕಾದರೂ ತೆಗೆದುಕೊಂಡು ಹೋಗ್ಬೋದು. ಈತನನ್ನೂ ಕೂಡ ಅದೇ ರೀತಿಯಾಗಿ ಆ ಒಂದು ಕಡೆಗೆ ಸೆಳೆದು ಬಿಟ್ಟಿದೆ. ನಾಗಲೇ ಹೇಳಿದ ಹಾಗೆ ಐದೂವರೆಯಿಂದ ಆರು ವರ್ಷದ ವಯಸ್ಸಿನ ಬಾಲಕಿ, ಒಂದನೇ ಕ್ಲಾಸ್ ಓದ್ತಾ ಇದ್ದಂಥವಳು, ಮನೆ ಮುಂದೆ ಒಬ್ಳೆ ಕುಂಟೆಬಿಲ್ಲೆ ಆಡ್ತಿರ್ತಾಳೆ. ಅಪ್ಪ ಅಮ್ಮ ಯಾರೂ ಕೂಡ ಇರೋದಿಲ್ಲ, ಕೆಲಸಕ್ಕೆ ಅಂತ ಮನೆಯಿಂದ ಹೊರಗಡೆ ಹೋಗಿರ್ತಾರೆ. ಈತ ತುಂಬಾ ಹೊತ್ತಿನಿಂದ ಅಲ್ಲೇ ಅನುಮಾನಾಸ್ಪದವಾಗಿ ಓಡಾಡ್ತಿರ್ತಾನಂತೆ. ಒಂದಷ್ಟು ಜನ ಗಮನಿಸಿರ್ತಾರೆ. ಆದ್ರೆ ಯಾರನ್ನೋ ನೋಡೋದಿಕ್ಕೆ ಬಂದಿದ್ದಾನೆ ಅಂತ ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಅಕ್ಕಪಕ್ಕ ನೋಡಿದ್ದಾನೆ, ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಆ ಬಾಲಕಿನ ಸೀದಾ ಆ ಮನೆ ಒಳಗಡೆ ಎಳ್ಕೊಂಡು ಹೋಗಿದ್ದಾನೆ. ಎಳ್ಕೊಂಡು ಹೋಗಿ ಆಕೆಯನ್ನ ಮನಸ್ಸಿಗೆ ಬಂದ ಹಾಗೆ ಚಿತ್ರಹಿಂಸೆಯನ್ನ ಕೊಟ್ಟು ಬಳಸ್ಕೊಂಡಿದ್ದಾನೆ. ಆ ಬಾಲಕಿಗೆ ನೋವನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಜೋರಾಗಿ ಕಿರಿಚಾಡಿದ್ದಾಳೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಬಂದು ಆ ಬಾಲಕಿಯನ್ನ ಆ ಕ್ಷಣಕ್ಕೆ ರಕ್ಷಿಸಿದ್ದಾರೆ. ಅಪ್ಪಿತಪ್ಪಿ ಆ ಸಂದರ್ಭದಲ್ಲಿ ಆ ಬಾಲಕಿಯನ್ನ ರಕ್ಷಿಸಿಲ್ಲ ಅಂತ ಆಗಿದ್ರೆ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ. ಈಗಲೂ ಕೂಡ ಬಾಲಕಿಯ ಸ್ಥಿತಿ ಗಂಭೀರ ಆಗಿದೆ. ಆಸ್ಪತ್ರೆಗೆ ದಾಖಲಿಸಿ ಆಕೆಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇನ್ನೊಂದೆಡೆ ಈತನನ್ನ ಗ್ರಾಮಸ್ಥರು ಪೊಲೀಸರಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸರಿಗಾಗಲೇ ಅರೆಸ್ಟ್ ಮಾಡಿ ಏನೇನು ಕಾನೂನು ಪ್ರಕ್ರಿಯೆ ನಡೆಸಬೇಕು ಅದೆಲ್ಲವನ್ನು ಕೂಡ ನಡೆಸ್ತಾ ಇದ್ದಾರೆ. ಸದ್ಯ ಗ್ರಾಮಸ್ಥರ ಆಗ್ರಹ ಅಥವಾ ಆ ಭಾಗದ ಮುಖಂಡರ ಆಗ್ರಹ ಅಂದ್ರೆ ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕು ಅಥವಾ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅನ್ನೋದು ಪ್ರತಿಯೊಬ್ಬರ ಆಗ್ರಹ ಆಗಿದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಯಾವುದ್ಯಾವುದೋ ರಾಜ್ಯದಲ್ಲಿ ಇಂತಹ ಘಟನೆಯನ್ನು ಕೇಳಿ ನೋಡಿ ನಾವೆಲ್ಲರೂ ಕೂಡ ಮರುಕ ವ್ಯಕ್ತಪಡಿಸ್ತಾ ಇದ್ವಿ, ಅಯ್ಯೋ ಪಾಪ ಅಲ್ಲಿ ಇಂಥದ್ದೊಂದು ದುರಂತ ನಡೆದು ಹೋಗ್ಬಿಡ್ತು ಅಂತ ಹೇಳಿ. ಆದರೆ ನಮ್ಮ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಂತಹ ಘಟನೆಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ಬರ್ತಿರುವಂಥ ಸಿನಿಮಾಗಳು, ವೆಬ್ ಸೀರೀಸ್ಗಳು ಅಥವಾ ಮನುಷ್ಯನಿಗೆ ಹೆಚ್ಚಾಗ್ತಿರುವಂಥ ಈ ಆಲ್ಕೋಹಾಲ್ ನಶೆ ಅಥವಾ ಡ್ರಗ್ಸ್ ನಶೆ ಇದು ಕಾರಣ ಆಗ್ತಿದೆಯೋ ಗೊತ್ತಿಲ್ಲ. ಆತ ಕುಡಿದ ಮತ್ತಿನಲ್ಲಿ ಇದ್ದ, ಏನು ಮಾಡ್ತಿದ್ದೀನಿ ಅನ್ನೋದು ಕೂಡ ಆತನ ಗಮನಕ್ಕೆ ಬಂದಿಲ್ಲ ಅಂತ ಕಾಣುತ್ತೆ. ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ವರ್ಷ ವಯಸ್ಸು ಅಂದ್ರೆ ಹೆಚ್ಚು ಕಡಿಮೆ ಆತನ ತಂಗಿಯ ವಯಸ್ಸು, ಆರು ವರ್ಷದ ಬಾಲಕಿ. ಆದರೆ ಆ ಬಾಲಕಿಯನ್ನು ಕೂಡ ಹಿಂದೆ ಮುಂದೆ ನೋಡದೆ ತನ್ನ ತೀಟೆಯನ್ನು ತೀರಿಸ್ಕೊಳ್ಳೋದಕ್ಕೆ ಈತ ಬಳಸ್ಕೊಂಡಿದ್ದಾನೆ ಅಂದ್ರೆ ಅದೆಂತಹ ರಾಕ್ಷಸ, ಅದೆಂತಹ ನೀಚನಿರಬೇಕು ಹೇಳಿ. ಒಟ್ಟಾರೆ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾನು ಆಗ್ಲೇ ಹೇಳಿದ್ನಲ್ಲ, ದುರಂತ ಅಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಹೆಚ್ಚು ಸುದ್ದಿ ಆಗ್ಲಿಲ್ಲ, ಸದ್ದು ಮಾಡಲಿಲ್ಲ. ಇದರಲ್ಲೂ ಏನಾದರೂ ಧರ್ಮದ ವಿಚಾರ ಇದ್ದಿದ್ರೆ, ಹಿಂದೂ ಮುಸ್ಲಿಂ ಅನ್ನುವಂಥ ವಿಚಾರ ಇದ್ದಿದ್ರೆ ಹೆಚ್ಚು ಸುದ್ದಿ ಮಾಡ್ತಾ ಇತ್ತು ಈ ಸಂಗತಿ. ಆದಷ್ಟು ಬೇಗ ಆ ಬಾಲಕಿ ಸುಧಾರಿಸ್ಕೊಳ್ಳಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಒಂದು ವೇಳೆ ಇದು ನಾನು ಆಗ್ಲೇ ಹೇಳಿದ ಹಾಗೆ ಪೋಷಕರು ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಅದರಲ್ಲೂ ಕೂಡ ಹೆಣ್ಣುಮಕ್ಕಳ ವಿಚಾರದಲ್ಲಿ ಈ ರಾಕ್ಷಸ ಸಂತಾನಗಳು ಎಲ್ಲೆಲ್ಲಿ ಅಡಗಿ ಕುಳಿತುಕೊಂಡಿರ್ತವೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಸಂದರ್ಭದಲ್ಲಿ ಹೆಡೆ ಎತ್ತಿ ಈ ರೀತಿಯಾಗಿ ಕಚ್ಚುತ್ತವೆ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ನಿಮ್ಮ ನಿಮ್ಮ ಮಕ್ಕಳ ಕುರಿತಾಗಿ ಹೆಚ್ಚೆಚ್ಚು ಜಾಗೃತಿಯನ್ನು ವಹಿಸಿ. ಇತ್ತೀಚಿನ ದಿನಗಳಲ್ಲಂತೂ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಚಿಕ್ಕ ಮಕ್ಕಳಂತಲ್ಲ ಅಥವಾ ದೊಡ್ಡ ಮಕ್ಕಳು ಅಂತಲ್ಲ, ಈ ಹೆಣ್ಮಕ್ಳ ವಿಚಾರದಲ್ಲಿ ಒಬ್ರೊಬ್ಬರನ್ನೇ ಒಬ್ಬಂಟಿಯಾಗಿ ಮನೆಯಲ್ಲಿ ಬಿಟ್ಟು ಹೋಗೋಕ್ಕೂ ಮುನ್ನ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ನಾವು ಹಿಂದೆ ಹೇಳ್ತಾ ಇದ್ವಿ ಗ್ರಾಮೀಣ ಪ್ರದೇಶದಲ್ಲಿ ಬಿಟ್ಟು ಹೋಗೋಕೆ ಸ್ವಲ್ಪ ಮಟ್ಟಿಗೆ ಭಯ ಅಂತ ಹೇಳಿ. ಆದರೆ ಇದೀಗ ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ ಅಂತಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಇಂತಹ ಘಟನೆಗಳು ನಡೀತಿದ್ದಾವೆ. ಯಾವ್ದ್ಯಾವುದೋ ಇದರಲ್ಲಿ ಬರ್ತಾರೆ, ನೆಪದಲ್ಲಿ ಬರ್ತಾರೆ, ಯಾವ್ಯಾವ ರೀತಿಯಲ್ಲೂ ಕೂಡ ಯಾಮಾರಿಸಿ ಇಂತಹ ಕೃತ್ಯವನ್ನು ಎಸಗಿ ಎಸ್ಕೇಪ್ ಆಗಿ ಬಿಡ್ತಾರೆ. ಹಳ್ಳಿಯಾಗಿರಲಿ ಅಥವಾ ಸಿಟಿ ಆಗಿರಲಿ, ಎಲ್ಲ ಕಡೆಯಿಂದಲೂ ಕೂಡ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಲೇಬೇಕಾಗತ್ತೆ. ಬಂಧುಗಳೇ, ನಿಮ್ಗೇನು ಅನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಕೊರಟಗೆರೆ ಪಟ್ಟಣದಲ್ಲಿ ನಿನ್ನೆ ಸಂಜೆ ಆರು ಮೂವತ್ತಕ್ಕೆ ಮಧುಗಿರಿ ತಾಲೂಕಿನ ಐಡಿಹಳ್ಳಿಯ ಹೋಬಳಿಯ ಒಬ್ಬ ಪವನ್ ಎಂಬ ಹುಡುಗ, ಹುಡುಗ ಅಂತಾನೆ ಹೇಳಕ್ ಬಯಸ್ತೀವಿ ನಾವು. ಒಂದನೇ ತರಗತಿಯ ಒಂದು ಆರನೇ ವರ್ಷದ ಮಗು ಮೇಲೆ ಬಹಳ ಹಿಂಸೆ ಕೊಟ್ಟು ಮನೆ ಮುಂದೆ ಆಟ ಆಡ್ತಿರ್ತಕ್ಕಂಥ ಒಂದು ಆರು ವರ್ಷದ ಬಾಲಿಕೆ ಮೇಲೆ ಮನೆ ಒಳಗಡೆ ಕರ್ಕೊಂಡೋಗಿ ಅತ್ಯಾಚಾರವೆಸಗಿ ಬಹಳಷ್ಟು ಹಿಂಸೆ ಕೊಟ್ಟಿದ್ದಾನೆ. ಇದು ಖಂಡನೀಯ. ಇಡೀ ಕೊರಟಗೆರೆ ಅಲ್ಲ, ಇಡೀ ರಾಜ್ಯ ಇದನ್ನ ಖಂಡಿಸ್ತದೆ. ಇಡೀ ರಾಜ್ಯ ನಮ್ಮ ಮತ್ತೆ ದೇಶದಲ್ಲಿ ಇಂಥ ಘಟನೆಗಳು ನಡೀತಾನೆ ಇದೆ. ಮಕ್ಕಳ ಮೇಲೆ ಪ್ರಾಣಿ ತರ ಪ್ರಾಣಿ ಮೇಲೆ ಪ್ರಾಣಿಗಳು ಸಹ ಈ ತರ ಕೃತ್ಯ ಎಸಗಲ್ಲ, ಈ ತರ ಕೃತ್ಯ ಎಸಗ್ತಾ ಇದ್ದಾರೆ. ಕೂಡಲೇ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿಯ ಗೃಹ ಮಂತ್ರಿಗಳು ಆದಂತಹ ನಮ್ಮ ಕ್ಷೇತ್ರದವರು ಆದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಂತಹ ಏನ್ ಏನ್ ಮೃಗ ಮೃಗ ಮೃಗಗಳಿಗೆ ಕಠಿಣವಾದಂತಹ ಶಿಕ್ಷೆ ಕೊಡಬೇಕು. ನೀವು ಕೇವಲ ಜೈಲು ಆರು ವರ್ಷ ಏಳು ವರ್ಷ ಜೈಲ್ ಆಗ್ತಿದೆ, ಮತ್ತೆ ಬಂದು ಇದೇ ತರ ಅವ್ರ ಮನಸ್ಥಿತಿ ಮತ್ತೆ ಇಂತಹ ಘಟನೆಗಳು ಮರುಕಳಿಸ್ತದೆ. ಅವ್ರಿಗೆ ಕೂಡಲೇ ಎನ್ಕೌಂಟರ್ ಅಂತಹ ಪರೀಕ್ಷೆ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಅಂತಹ ಕಾನೂನನ್ನ ತಿದ್ದುಪಡಿ ಮಾಡಿ ಕೂಡಲೇ ಇಂಥವ್ರನ್ನ ಶಿಕ್ಷೆ ಕೊಡಬೇಕು. ಇಂತಹ ಅನೇಕ ಘಟನೆಗಳು ನಡೀತಾನೆ ಇದೆ. ಮೊನ್ನೆ ತಾನೇ ಗೌರಿಬಿದನೂರಲ್ಲಿ ಒಂದು ಒಂದು ತಿಂಗಳ ಮುಂದೆ ಘಟನೆ ನಡೆದಿದೆ. ಇದು ಬಹಳ ಇಡೀ ಸಮಾಜವನ್ನ ತಲೆ ತಗ್ಗಿಸುವಂತಹ ಒಂದು ದುರ್ಘಟನೆ ನಡೆದಿದೆ. ಬಹಳ ಒಂದು ಮನಸ್ಸಿಗೆ ನೋವಾಗಿದೆ. ಇಲ್ಲಿ ಸೇರ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಸೇರಿದ್ದಾರೆ. ಎಲ್ಲಾ ಎಲ್ಲಾ ಜನಾಂಗದವರು ಸಹ ನಾಗರಿಕರು, ಎಸ್ ಡಿ ಪಿ ಸಂಘಟನೆಯವರು ಬಂದಿದ್ದಾರೆ. ಬಹಳ ಇದನ್ನ ನಾವು ಖಂಡಿಸ್ತೇವೆ ಮತ್ತೆ ಸಾರ್ವಜನಿಕರು ಖಂಡಿಸ್ತೇವೆ. ಕೂಡಲೇ ಇದನ್ನ ನೀವು ಇದನ್ನ ಕೇವಲವಾಗಿ ತಗೊಂಡಾಗೇನೆ ಇದನ್ನ ಬಹಳ ಇದನ್ನ ಸೂಕ್ಷ್ಮವಾಗಿ ತಗೊಂಡು ಇದನ್ನ ಪರೀಕ್ಷೆ ಅವನ್ನ ಶಿಕ್ಷೆ ಕೊಡ್ಬೇಕು. ಇಲ್ಲಾಂದ್ರೆ ಇಡೀ ಕೊರಟಗೆರೆ ಉಗ್ರವಾದಂತ ಹೋರಾಟ ಮಾಡ್ತಿದ್ದಂತ ಈ ಮೂಲಕ ಸರ್ಕಾರವನ್ನು ಎಚ್ಚರಿಸ್ತಾ ಅವ್ರಿಗೆ ಮೂರ್ ಜನ ಹೆಣ್ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಹೆಣ್ಮಕ್ಳಿದ್ದಾರೆ, ಬಾಡಿಗೆ ಮನೇಲಿದ್ದಾರೆ, ತಂದೆ ತಾಯಿ ಹೋಟ್ಲ್ ಕೆಲ್ಸಕ್ಕೆ ಹೋಗಿ ಸಂಬಳ ಕೆಲ್ಸಕ್ಕೆ ಮಾಡ್ತಾರೆ. ದಯಮಾಡಿ ಸರ್ಕಾರ ಕೂಡಲೇ ಆ ಮಗು ಭವಿಷ್ಯ ಹಾಳಾಗಿ ಹೋಗಿದೆ ಈಗ. ದಯಮಾಡಿ ಮಗುಗೆ ಈಗ ಅವ್ರಿಗೆ ಮುಂದಿನ ದಿನಗಳಲ್ಲಿ ಶಿಕ್ಷಣಕ್ಕೆ ಮತ್ತೆ ಏನು ಪೋಷಣೆಗೆ ಸರ್ಕಾರ ಒಂದು ಇಪ್ಪತ್ತು ಲಕ್ಷ ಪರಿಹಾರ ಕೊಡಬೇಕು, ಅವ್ರಿಗೊಂದು ನಿವೇಶನ ಮನೆ ಕೊಡಬೇಕು, ಮತ್ತೆ ಅವ್ರ ಅವ್ರಿಗೊಂದು ಉದ್ಯೋಗ ಕೊಡ್ಬೇಕಂತೇಳಿ ಈ ಮೂಲಕ ಸಾರ್ವಜನಿಕರ ಮೂಲಕ ಮೂಲಕವಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ.